ಇವತ್ತಿನ ಈ ವಿಚಾರಗಳ ಬಗ್ಗೆ ಚರ್ಚೆಯನ್ನ ಮಾಡೋದಕ್ಕೆ ನನ್ನ ಜೊತೆಯಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ನಮ್ಮ ಎಡಿಟರ್ ಔಟ್ಪುಟ್ ಮಧು. ಮಧು, ಸ್ವಾಗತ ನಿಮಗೆ.
ನಮಸ್ತೆ ರಾಘವೇಂದ್ರ.
ಇವತ್ತು ಸಾಕಷ್ಟು ವಿಚಾರಗಳು ನಿಮ್ಮ ಜೊತೆಯಲ್ಲಿ ಚರ್ಚೆಯನ್ನ ಮಾಡುವಂಥದ್ದಿದೆ. ಯಾಕಂದ್ರೆ ಇಲ್ಲಿ ಹೇಳಿಕೆಗಳು ಬರ್ತಾ ಇದಾವೆ, ಆದ್ರೆ ಆ ಹೇಳಿಕೆಗಳ ಹಿಂದಿನ ನಡೆ ಇದೆಯಲ್ಲ, ಅದು ಸಾಕಷ್ಟು ಕುತೂಹಲವನ್ನ ಮತ್ತೆ ಇಲ್ಲಿ ಡೌಟ್ಗಳನ್ನ ಕ್ರಿಯೇಟ್ ಮಾಡ್ತಾ ಇದಾವೆ. ಹರಿಪ್ರಸಾದ್ ಕೊಟ್ಟಂತ ಹೇಳಿಕೆ ಇರ್ಬೋದು, ಅಥವಾ ಬೇರೆ ಬೇರೆ ನಾಯಕರು ಕೊಡ್ತಿರ್ತಕ್ಕಂಥ ಹೇಳಿಕೆ ಇರ್ಬೋದು, ಅವರು ಪ್ರದರ್ಶಿಸ್ತಿರ್ತಕ್ಕಂಥ ನಡೆಗಳಿರ್ಬೋದು, ಸಾಕಷ್ಟು ಚರ್ಚೆಗಂತೂ ಗ್ರಾಸವಾಗ್ತಿದ್ದಾವೆ. ಹಾಗಾದ್ರೆ ಇವತ್ತಿನ ಪ್ರಮುಖ ಸುದ್ದಿ ಏನು ಅಂತ ನೋಡೋದಾದ್ರೆ, ರಾಮ ಮಂದಿರ ರಾಜಕೀಯದ ಮಧ್ಯೆ BK Hariprasad Godhra ಗುಮ್ಮ. ಚುನಾವಣೆ ಸಮಯದಲ್ಲಿ ವಿವಾದಾತ್ಮಕ ವರಸೆಗೆ ಕಾಂಗ್ರೆಸ್ ಸೈಲೆಂಟ್ ಆಗಿದೆ. ಲೋಕಸಭೆ ಚುನಾವಣೆಗೆ ಬಿಜೆಪಿ ಸಮಯದಲ್ಲಿ ಬಿಜೆಪಿಗೆ ಸಿಕ್ತು ಮತ್ತೊಂದು ಅಸ್ತ್ರ, ಅದು BK Hariprasad ಹೇಳಿಕೆ. ಹಾಗಿದ್ರೆ BK Hariprasad ಹೇಳಿರುವಂತ ವಿಷಯ ಏನು, ಯಾಕೆ ಇದು ಇಷ್ಟು ಚರ್ಚೆಗೆ ಕಾರಣವಾಗ್ತಾ ಇರುವಂತದ್ದು, ಅಷ್ಟಕ್ಕೂ ಅವ್ರು ಹೇಳಿರುವಂತಹ ಅಂಶದಲ್ಲಿರ್ತಕ್ಕಂಥ ವಿವಾದಾತ್ಮಕ ಅಂಶ ಏನು, ಅವರ ಬಾಯಿಂದನೇ ಕೇಳ್ತಾ ಹೋಗೋಣ.
ಈಗ ಅಲ್ಲೂ ಕೂಡ ಗೋಧ್ರಲ್ಲಿ ಆಗಿದ್ದಂಥವರು ಅಯೋಧ್ಯೆಯಿಂದ ಕರ್ಸೇವಕರು ವಾಪಸ್ ಬರೋ ಸಂದರ್ಭದಲ್ಲಿ ಅವರು ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಮಹಾರಾಷ್ಟ್ರದಲ್ಲಿ ಹೋಗಿ ಗುಜರಾತ್ ಸೇರಿದಾಗ ಈ ಘಟನೆ ನಡೆದಿತ್ತು. ಅದೆಲ್ಲ ವಿಚಾರಣೆಗಳೆಲ್ಲ ಆಗಿ ಏನಾಗಿದೆ ಅಂತ ಎಲ್ರಿಗೂ ಸಹ ನೋಡಿದ್ದೇವೆ. ಚುನಾವಣೆ ಸಂದರ್ಭದಲ್ಲಿ ಇವೆಲ್ಲ ಆಗ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಯ ಇತಿಹಾಸದಲ್ಲಿದೆ. ಅದು ಪುಲ್ವಾಮಾ ಇರ್ಬೋದು, ಅಥವಾ ಗೋಧ್ರಾ ಇರ್ಬೋದು, ಅಥವಾ ಹುಬ್ಳಿ ಈದ್ಗಾ ಇಶ್ಯೂ ಇರ್ಬೋದು, ಇವೆಲ್ಲವನ್ನೂ ಸಹ ಮಾಡೋದ್ರಲ್ಲಿ ಅವ್ರು ನಿಸ್ಸೀಮರು. ಆದ್ದರಿಂದ ಮುನ್ನೆಚ್ಚರಿಕೆ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ನಾನು ಸರ್ಕಾರದಲ್ಲಿ ಅವರಿಗೆ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಈಗ ಅಲ್ಲೂ ಕೂಡ ಗೋಧ್ರಲ್ಲಿ ಆಗಿದ್ದಂಥವರು ಅಯೋಧ್ಯೆಯಿಂದ ಕರ್ಸೇವಕರು ವಾಪಸ್ ಬರೋ ಸಂದರ್ಭದಲ್ಲಿ ಅವರು ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಮಹಾರಾಷ್ಟ್ರದಲ್ಲಿ ಹೋಗಿ ಗುಜರಾತ್ ಸೇರಿದಾಗ ಈ ಘಟನೆ ನಡೆದಿತ್ತು. ಅದೆಲ್ಲ ವಿಚಾರಣೆಗಳೆಲ್ಲ ಆಗಿ ಏನಾಗಿದೆ ಅಂತ ಎಲ್ರಿಗೂ ಸಹ ನೋಡಿದ್ದೇವೆ. ಚುನಾವಣೆ ಸಂದರ್ಭದಲ್ಲಿ ಇವೆಲ್ಲ ಆಗ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಯ ಇತಿಹಾಸದಲ್ಲಿದೆ. ಅದು ಪುಲ್ವಾಮಾ ಇರ್ಬೋದು, ಅಥವಾ godhra ಇರ್ಬೋದು, ಅಥವಾ ಹುಬ್ಳಿ ಈದ್ಗಾ ಇಶ್ಯೂ ಇರ್ಬೋದು, ಇವೆಲ್ಲವನ್ನೂ ಸಹ ಮಾಡೋದ್ರಲ್ಲಿ ಅವ್ರು ನಿಸ್ಸೀಮರು. ಆದ್ದರಿಂದ ಮುನ್ನೆಚ್ಚರಿಕೆ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ನಾನು ಸರ್ಕಾರದಲ್ಲಿ ಅವರಿಗೆ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಹಾಗಿದ್ರೆ ಹರಿಪ್ರಸಾದ್ ಹೇಳಿಕೆ ಯಾವ ರೀತಿಯಾಗಿರ್ತಕ್ಕಂಥ ಪರಿಣಾಮವನ್ನ, ವಿವಾದವನ್ನ ಕ್ರಿಯೇಟ್ ಮಾಡ್ತಾ ಇದೆ ಅಂತ ನೋಡೋದಾದ್ರೆ, ಈ ಹೇಳಿಕೆ ಬಗ್ಗೆ ಊಹಾಪೋಹದ ಮಾತಿಗೆ ಉತ್ತರಿಸಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನ ಬಿಜೆಪಿ ನಾಯಕರಂತೂ ಕೆರಳಿ ಕೆಂಡವಾಗಿದ್ದಾರೆ. ಹಾಗಿದ್ರೆ ಅವರು ಕೊಟ್ಟಂತ ಹೇಳಿಕೆಗಳೇನು ಗಮನಿಸೋಣ.
ಈಗ ಅಲ್ಲೂ ಕೂಡ ಗೋಧ್ರಲ್ಲಿ ಆಗಿದ್ದಂಥವರು ಅಯೋಧ್ಯೆಯಿಂದ ಕರ್ಸೇವಕರು ವಾಪಸ್ ಬರೋ ಸಂದರ್ಭದಲ್ಲಿ ಅವರು ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಮಹಾರಾಷ್ಟ್ರದಲ್ಲಿ ಹೋಗಿ ಗುಜರಾತ್ ಸೇರಿದಾಗ ಈ ಘಟನೆ ನಡೆದಿತ್ತು. ಅದೆಲ್ಲ ವಿಚಾರಣೆಗಳೆಲ್ಲ ಆಗಿ ಏನಾಗಿದೆ ಅಂತ ಎಲ್ರಿಗೂ ಸಹ ನೋಡಿದ್ದೇವೆ. ಚುನಾವಣೆ ಸಂದರ್ಭದಲ್ಲಿ ಇವೆಲ್ಲ ಆಗ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಯ ಇತಿಹಾಸದಲ್ಲಿದೆ. ಅದು ಪುಲ್ವಾಮಾ ಇರ್ಬೋದು, ಅಥವಾ ಗೋಧ್ರಾ ಇರ್ಬೋದು, ಅಥವಾ ಹುಬ್ಳಿ the Idgah issue ಇರ್ಬೋದು, ಇವೆಲ್ಲವನ್ನೂ ಸಹ ಮಾಡೋದ್ರಲ್ಲಿ ಅವ್ರು ನಿಸ್ಸೀಮರು.
ಅನುಮಾನಗಳು ತಾನೆ, ಅನುಮಾನಗಳಿಗೆಲ್ಲ ಉತ್ತರ ಕೊಡಲ್ಲ.
Sir BK Hariprasad, sir BK Hariprasad ಹೇಳಿರೋದು.
ಅನುಮಾನಗಳಿಗೆ ಉತ್ತರ ಕೊಟ್ಟರೆ ಪ್ರಯೋಜನ ಇಲ್ಲ.
ಹರಿಪ್ರಸಾದರನ್ನ ನಿಜವಾಗಿ ಹೇಳಬೇಕಾದ್ರೆ ಇಡೀ ದೇಶದ ರಾಮಭಕ್ತರಿಗೆ ಭಯೋತ್ಪಾದನೆಯನ್ನು ಹುಟ್ಟು ಹಾಕುವಂತ ನಂಬರ್ 1 ಭಯೋತ್ಪಾದಕ ಇವರು ಈ ದೇಶದಲ್ಲಿ ಯಾರು ಇದ್ರೆ ಅದು ಹರಿಪ್ರಸಾದರು ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಅರೆಸ್ಟ್ ಮಾಡಿ, ಎನ್ಕ್ವೈರ್ ಮಾಡಿ, ಒಳಗಡೆ ಇಡಿ.
ಸರ್, ಹರಿಪ್ರಸಾದ್ ಅವರು ಗೋಧ್ರಾ ಹತ್ಯಾಕಾಂಡ ತರನೇ ಆಗುತ್ತೆ, ರಾಮ ಭಕ್ತರಿಗೆ ರಕ್ಷಣೆ ಕೊಡಬೇಕು ಅಂತ.
ಬೇಡ, ಅವ್ರ ಬಗ್ಗೆ ಯಾಕಷ್ಟು ಅದ್ರ ಬಗ್ಗೆ ಇಡೀ ಜಗತ್ತು ಗೊತ್ತಿದೆ, ಯಾರು ಏನ್ ಮಾಡಿದ್ದಾರೆ ಅಂತ ಹೇಳಿ ಅದ್ರ ಬಗ್ಗೆ ಏನ್ ಚರ್ಚೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ.
BK Hariprasad ಅಂತ ಒಳ್ಳೆ ತಿಳುವಳಿಕಸ್ಥರು ಅವ್ರ ಬಾಯಲ್ಲಿ ಈ ಮಾತುಗಳು ಬರಬಾರ್ದಿತ್ತು. ಅಯೋಧ್ಯೆಗೆ ಹೋಗಂಥ ಪ್ರತಿಯೊಬ್ಬ ವ್ಯಕ್ತಿಗೂ ಕೋಟಿ ಕೋಟಿ ರಾಮ ಭಕ್ತರಿಗೆ ಆ ಶ್ರೀರಾಮಚಂದ್ರದ್ದೇ ರಕ್ಷಣೆ ಸಿಗುತ್ತೆ, ಇದರಲ್ಲಿ ಯಾವ ಅನುಮಾನ ಬೇಡ.
ಒಂದು ಕಡೆ BK Hariprasad ಈ ರೀತಿಯಾಗಿ ಹೇಳಿಕೆಯನ್ನ ಕೊಡ್ತಾ ಇದ್ರೆ, ಮತ್ತೊಂದು ಕಡೆಯಿಂದ ಸಿದ್ದರಾಮಯ್ಯರ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಕೂಡ ಒಂದು ವಿವಾದಾತ್ಮಕವಾಗಿರ್ತಕ್ಕಂಥ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏನಂದ್ರೆ, ಹಿಂದೂ ರಾಷ್ಟ್ರವಾದ್ರೆ ಅದಕ್ಕಿಂತ ದೊಡ್ಡ ಅಪಾಯ ಮತ್ತೊಂದಿಲ್ಲ, ನಮ್ಮ ದೇಶ ಹಿಂದೂ ರಾಷ್ಟ್ರ ಆಗಬಾರ್ದು ಅಂತ ಯತೀಂದ್ರ ಸಿದ್ದರಾಮಯ್ಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ ನೋಡೋಣ.
ಅವರೇ ಹೇಳಿದ್ದಾರೆ, ನಮ್ಮ ದೇಶ ಏನಾದ್ರೂ ಹಿಂದೂ ರಾಷ್ಟ್ರ ಆಗ್ಬಿಟ್ರೆ ಅದಕ್ಕಿಂತ ದೊಡ್ಡದಾದ ಅಪಾಯ ಈ ದೇಶಕ್ಕೆ ಯಾವುದೂ ಇಲ್ಲ ಅಂತ. ಇವತ್ತು ನಮ್ಮ ನೆರೆ ರಾಷ್ಟ್ರಗಳನ್ನೇ ನೋಡಿ, ಪಾಕಿಸ್ತಾನ ಇರಬಹುದು, ಅಫ್ಘಾನಿಸ್ತಾನ ಇರಬಹುದು, ಇರಾನ್ ಇರಬಹುದು, ಅಲ್ಲೆಲ್ಲ ಏನಾಗಿದೆ, ಧರ್ಮದ ಹೆಸರಲ್ಲಿ ರಾಷ್ಟ್ರನ ಅವರು ಸ್ಥಾಪನೆ ಮಾಡಿದ್ರಿಂದ, ಧರ್ಮದ ಹೆಸರಲ್ಲಿ ರಾಷ್ಟ್ರ ನಡೆಸೋದ್ರಿಂದ ಅವರು ಸಂಪೂರ್ಣವಾಗಿ ಸರ್ವಾಧಿಕಾರಿತ್ವಕ್ಕೆ ಹೊರಡಬೇಕಾಯಿತು, ದೇಶ ವಿನಾಶ ಸ್ಥಿತಿಗೆ ಹೋಯಿತು, ಮತ್ತೆ ಅಲ್ಲಿನ ಜನರು ತಮ್ಮ ಹಕ್ಕುಗಳನ್ನ ಕಳ್ಕೋಬೇಕಾಯ್ತು. ಆದ್ರೆ ಇವತ್ತು ಆ ಜಾತ್ಯತೀತ ತತ್ವಕ್ಕೆ ಇವತ್ತು ಒಂದ್ ರೀತಿಯ ಅಪಾಯ ಈಗಿನ ಆಡಳಿತ ಪಕ್ಷದವರಾದಂತಹ ಬಿಜೆಪಿಯಿಂದ ಮತ್ತೆ ಆ ಒಂದು ಪಕ್ಷದ ಮಾತೃ ಸಂಸ್ಥೆಗಳಾದಂತಹ ಧಾರ್ಮಿಕ ಸಂಸ್ಥೆಗಳಾದಂತಹ RSS ಅವರಿಂದ ನಮ್ಮ ದೇಶಕ್ಕೆ ಉಂಟಾಗಿದೆ. ಅವ್ರು ಏನ್ ಮಾಡ್ತಿದ್ದಾರೆ ಇವತ್ತು, ಮತ್ತೆ ದೇಶನ ಹಿಂದೂ ರಾಷ್ಟ್ರ ಮಾಡ್ಬೇಕು ಅಂತೇಳಿ ಹೊರಡ್ತಾ ಇದ್ದಾರೆ. ಆದ್ರೆ ನಾವು ಅದಕ್ಕೆ ಅವಕಾಶ ಮಾಡ್ಕೊಡ್ಬಾರ್ದು. ಅದಕ್ಕೆ ಅವಕಾಶ ಮಾಡಿಕೊಟ್ರೆ ನಮ್ಮ ದೇಶ ಕೂಡ ಪಾಕಿಸ್ತಾನ, ಅಫ್ಘಾನಿಸ್ತಾನಗಳಂತ ಪರಿಸ್ಥಿತಿ ಬರುತ್ತೆ. ಅದಕ್ಕೋಸ್ಕರ ನಾವು ಎಚ್ಚರಿಕೆಯಿಂದ ಇರಬೇಕು. ಯಾವ ಪಕ್ಷ ಧರ್ಮದ ಹೆಸರಲ್ಲಿ ರಾಜಕೀಯ ಮಾಡ್ತಾರೋ ಅವ್ರ ಬಗ್ಗೆ ನಾವು ಹುಷಾರಾಗಿರ್ಬೇಕು.
ವೀಕ್ಷಕರೇ, ಹೇಳಿಕೆಗಳನ್ನ ಗಮನಿಸಿದ್ರಲ್ಲ, ಈಗ ಸಹಜವಾಗಿ ಎಲ್ಲರೂ ಮನಸ್ಸಿನಲ್ಲೂ ಕೂಡ ಒಂದು ಭಾವನೆ ಮೂಡುತ್ತೆ, ಇಲ್ಲಿ ಕಾಂಗ್ರೆಸ್ ಹೀರೋ ಆಗೋದಕ್ಕೆ ಪ್ರಯತ್ನ ಪಡ್ತಾ ಇದೆಯಾ, ವಿಲನ್ ಆಗೋದಕ್ಕೆ ಪ್ರಯತ್ನ ಪಡ್ತಾ ಇದೆಯಾ, ಇಲ್ಲಿ ಆಂಟಾಗನಿಸ್ಟ್ ಆಗ್ತಾ ಇದೆಯಾ ಅಥವಾ ಪ್ರೊಟಗನಿಸ್ಟ್ ಆಗ್ತಾ ಇದೆಯಾ ಅಂತಕ್ಕಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಅದೇ ಪ್ರಶ್ನೆಯನ್ನ ನಾನೀಗ ಮಧುವಲ್ಲೂ ಕೂಡ ಕೇಳುವಂಥದ್ದು, ಇಲ್ಲಿ ಕಾಂಗ್ರೆಸ್ ಏನ್ ಪ್ರಯತ್ನವನ್ನ ಮಾಡ್ತಾ ಇದೆ ಅಂತ ಮಧು?
ಏನಾಗಬೇಕು, ಏನು ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋದು ಬಹುಶಃ ಅವ್ರಿಗೂ ಗೊತ್ತಿರ್ಲಿಕ್ಕಿಲ್ಲ ಅಂತ ಅಷ್ಟೊಂದು ಗೊಂದಲದಲ್ಲಿದ್ದಂತೆ ಕಾಣಿಸ್ತಾ ಇದೆ. ಯಾಕಂದ್ರೆ ನೋಡಿ, ಆಹ್ವಾನ ಬಂದಿದೆ, ಹೋಗಬೇಕಾ ಬೇಡವ ಅನ್ನೋದ್ರ ಬಗ್ಗೆ ಗೊಂದಲ ಇದೆ.
ಇನ್ನು ಸರ್ಕಾರದ ಏನು ಯಾವ ಪಕ್ಷದ ಸರ್ಕಾರ, ಆಡಳಿತ ಪಕ್ಷದ ಸದಸ್ಯರು, ಅದರದೇ MLC, ಹಿರಿಯ ನಾಯಕರು, ರಾಷ್ಟ್ರ ರಾಜಕಾರಣದಲ್ಲಿದ್ದವರು ಕೊಡುವಂಥ ಹೇಳಿಕೆಗಳು, ಆಡುವಂಥ ಮಾತುಗಳು ಯಾವ ಮಟ್ಟದ ಸಂದೇಶವನ್ನು ಎಷ್ಟು ತೀವ್ರಗತಿಯಲ್ಲಿ ಮತ್ತು ಯಾವ ಪರ್ಸ್ಪೆಕ್ಟಿವಲ್ಲಿ ಕೊಡುತ್ತೆ ಅನ್ನುವಂಥ ಗೊತ್ತಿರುವಂಥ ಅರಿವಿರುವಂಥ ನಾಯಕ ಅವರು ಕೊಡ್ತಾರೆ ಹೇಳಿಕೆ. ಆ ವಿರೋಧ ಪಕ್ಷದ ನಾಯಕರೇನಲ್ಲ ಅಥವಾ ವಿರೋಧ ಪಕ್ಷದ ಸದಸ್ಯರೇನಲ್ಲ ಇದ್ರ ಬಗ್ಗೆ ಎಚ್ಚೆತ್ಕೊಳ್ಳಿ ಅಂತ ಹೇಳಲಿಕ್ಕೆ ಮಾಧ್ಯಮಗಳ ಮುಂದೆ ಕೊಟ್ಟಿದ್ದಾರೆ ಅಂದರೆ ಅದೇನೋ ಅವರು ಕಾಂಗ್ರೆಸ್ಗೆ ಪೂರಕವಾಗಿ ಕೊಟ್ಟಿದ್ದ, ಮಾರಕವಾಗಿ ಕೊಟ್ಟಿದ್ದ, ಅದು ಕನ್ಫ್ಯೂಷನ್ ಇದೆ. ಹೇಳ್ಬೋದು, ನಾನು ಏನು ಮುನ್ನೆಚ್ಚರಿಕೆ ಕ್ರಮದಿಂದ ಹೇಳ್ತಾ ಇದ್ದೀನಿ, ಇದಕ್ಕೂ ಪಕ್ಷಕ್ಕೂ ನನ್ನ ಹೇಳಿಕೆಗೂ ಸಂಬಂಧ ಇಲ್ಲ, ಇದು ನನ್ನ ವೈಯಕ್ತಿಕ ಹೇಳಿಕೆ ಅಂತ. ಆದರೆ ಅವರು ಯಾವ ರಾಜ್ಯದಲ್ಲಿ ನಿಂತು ಯಾವ ಪಕ್ಷ ಆಡಳಿತದಲ್ಲಿ ಇರ್ಬೇಕಾದ್ರೆ ಮಾತನಾಡ್ತಿದ್ದಾರೆ ಅನ್ನೋದು ಕೂಡ ಮ್ಯಾಟ್ರ್ ಆಗುತ್ತೆ. ಮತ್ತು BJPಯವರೇ ಇಂಥದ್ದನ್ನೆಲ್ಲ ಪ್ರಚೋದನೆ ಮಾಡ್ತಾ ಇದ್ದಾರೆ ಅಂತ ಹೇಳೋ ಮೂಲಕ ಕಾಂಗ್ರೆಸ್ಸಿಗೆ ಅವರು ಏನು ಹೆಲ್ಪ್ ಮಾಡಲಿಕ್ಕೆ ಹೊರಟಿದ್ರೋ ಗೊತ್ತಿಲ್ಲ, ಆದರೆ ಮತ್ತಷ್ಟು ಏನು ಪೊಲರೈಸ್ ಆಗುತ್ತೆ, ಮತ್ತಷ್ಟು ಏನು ಇನ್ನಷ್ಟು ತೀವ್ರಗತಿಯಲ್ಲಿ ಏನು ಧ್ರುವೀಕರಣಗಳಕ್ಕೆ ಅವಕಾಶವನ್ನು ಮಾಡಿಕೊಡುತ್ತೆ. ಈಗಾಗಲೇ ಕಾಂಗ್ರೆಸ್ಸು ರಾಷ್ಟ್ರ ಮಟ್ಟದಲ್ಲೇ ಗೊಂದಲದಲ್ಲಿದೆ ರಾಮ ಮಂದಿರ ಏನು ವಿಚಾರದಲ್ಲಿ. ಇವತ್ತಿನ ದಿಗ್ವಿಜಯ್ ಸಿಂಗ್ ಹೇಳ್ತಾರೆ, ಹಳೆ ಮೂರ್ತಿ ಏನಾಯ್ತು ಹಂಗಾದ್ರೆ, ಏನು ಮಾಡಿದ್ರಿ, ಏನು ಮಾಡ್ತೀರಾ, ಹೊಸ ಮೂರ್ತಿ ಇಷ್ಟೆಲ್ಲ ಸಂಭ್ರಮ ಮಾಡಿದ್ರೆ, ಇಷ್ಟೆಲ್ಲ ಏನು ಕವರೇಜ್ ಕೊಡ್ತಾ ಇದ್ರಲ್ಲ, ಇಷ್ಟೆಲ್ಲ ಶಿಲ್ಪಿಗಳು ಕೆತ್ತಿದ್ದಾರೆ ಅಂತೆಲ್ಲ ಅಂತ.
ಅಲ್ಲ, ಸಮಸ್ಯೆ ಏನು ಗೊತ್ತಾ, ಇಲ್ಲಿ ದಿಗ್ವಿಜಯ ಸಿಂಗ್ ಅವ್ರಿಗಿರ್ತಕ್ಕಂಥ ಸಮಸ್ಯೆ ಕೂಡ ಅದು.
ಜೊತೆಗೆ
ಈ ದಿಗ್ವಿಜಯ ಅಂತ ನಾಯಕರಿದಾರಲ್ಲ, ಅವರು ತಮ್ಮ ಒಂದು ಕಿವಿಯನ್ನು ಓಪನ್ ಇಟ್ಕೊಳ್ಳೋದಿಲ್ಲ ಅನ್ಸುತ್ತೆ.
ಎಕ್ಸಾಕ್ಟ್ಲಿ
ಯಾಕಂದ್ರೆ ಇತ್ತೀಚೆಗಷ್ಟೇ ನೃಪೇಂದ್ರ ಮಿಶ್ರಾ ಅವರು ಕೂಡ ಒಂದು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು, ಆ ಹಳೆ ಮೂರ್ತಿ ಅತ್ಯಂತ ಚಿಕ್ಕದಾಗಿರ್ತಕ್ಕಂಥದ್ದು, ಅದು ಕೂಡ ಅಲ್ಲಿ ಉತ್ಸವ ಮೂರ್ತಿ ಅದು ಕೂಡ ಅಲ್ಲಿ ಇರುತ್ತೆ, ಅದರ ಜೊತೆಗೆ ಇನ್ನೊಂದು ಮೂರ್ತಿಯನ್ನು ಕೂಡ ಪ್ರತಿಷ್ಠಾಪನೆ ಮಾಡಲಾಗುತ್ತೆ ಅಂತ. ಇವರೇ ಈ ರೀತಿಯಾಗಿ ಒಂದು ಮಾಹಿತಿ ಕೊರತೆಯಲ್ಲಿದ್ದಾಗ
ನೋಡಿ ನೋಡಿ ಅಂಥ ನಾಯಕರುಗಳ ಗೊಂದಲ ಹೇಗಿದೆ ಅನ್ನೋದಕ್ಕೆ, ನಾನು ಡೊನೇಷನ್ ಕೊಟ್ಟಿದ್ದೀನಿ ಲಕ್ಷಾಂತರ ರೂಪಾಯಿ, ನಾನು ಒಬ್ಬ ಹಿಂದೂ, ನನಗೂ ಹೆಮ್ಮೆ ಇದೆ, ಸೋನಿಯಾ ಗಾಂಧಿ ನಿರ್ಧಾರ ತಗೋತಾರೆ, ಕಾಂಗ್ರೆಸ್ ಕೂಡ ಪಾತ್ರ ಇದ್ರೆ ರಾಮ ಮಂದಿರ ಕಟ್ಟೋದ್ರಲ್ಲಿ ಅಥವಾ ರಾಮ ಮಂದಿರ ಆಗ್ತಾ ಇರೋದ್ರಲ್ಲಿ, ಸಾಕಾರ ಆಗೋದ್ರಲ್ಲಿ BJP ಅವರು ತಾವೇ ಕ್ರೆಡಿಟ್ ತಗೋತಾ ಇದ್ದಾರೆ ಅಂತ ಹೇಳಿದಂಥ ದಿಗ್ವಿಜಯ್ ಸಿಂಗ್ ಅವರೇ ಮತ್ತೊಂದು ವಾರ ಬಿಟ್ಟು ಏನು ಮಾಡ್ತಾರೆ ಹಳೆ ಮೂರ್ತಿನ, ಇದೆಲ್ಲ ಗಿಮಿಕ್ ಅಂತಾರೆ. ಆದರೆ ಆ ಗೊಂದಲ ಪ್ರತಿ ಹಂತದಲ್ಲೂ ಇದೆ ಅವರಿಗೆ. ಅಂದರೆ ಯಾರ ಪರವಾಗಿ ನಿಂತರೆ ಇಲ್ಲಿ ಪರ ವಿರೋಧ ಅನ್ನೋದಕ್ಕಿಂತ ಹೆಚ್ಚಾಗಿ ಅಸ್ಮಿತೆ, ಯಾವ ಅಸ್ಮಿತೆಯನ್ನು ಪಿಕ್ ಮಾಡಿದ್ರೆ ನಮಗೆ ವೋಟ್ ಬ್ಯಾಂಕಿಗೆ ತೊಂದರೆ ಆಗುತ್ತೆ ಅನ್ನೋ ಒಂದು ಏನು ಕನ್ಫ್ಯೂಷನಲ್ಲಿ ಕಾಣಿಸ್ತಾ ಇದೆ. ಈಗ ಇದೇ ಮೋದಿ ಅಥವಾ ಇದೇ ಭಾರತೀಯ ಜನತಾ ಪಕ್ಷ ಒಂದು ಕಡೆ ಏನು ಶುಕ್ರಿಯಾ ಮೋದಿ ಅಂತ ಕಾರ್ಯಕ್ರಮ ಮಾಡುತ್ತೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳುತ್ತೆ. ಆದರೆ ಅಷ್ಟೇ ಎಕ್ಸಾಕ್ಟ್ಲಿ ಅಷ್ಟೇ ಕ್ಲಾರಿಟಿಯಿಂದ ಏನು ಎಕ್ಸ್ಟ್ರೀಮ್ ಆಗಿ ನಮ್ಮ ಸ್ಟ್ಯಾಂಡ್ ಇದು ಇಂಥ ವಿಚಾರದಲ್ಲಿ, ರಾಮ ಮಂದಿರ ಅಥವಾ ಏನು ಜಮ್ಮು ಕಾಶ್ಮೀರ ಅಂತ ಬಂದಂಥ ವಿಚಾರದಲ್ಲಿ ಸ್ಟ್ಯಾಂಡ್ ಏನು ಅಂತ ಕ್ಲಾರಿಟಿ ಕೊಡುತ್ತೆ.
ಭಾಯ್ಜಾನ್ ಮೋದಿ ಅಂತಿದೆ.
ಸೊ ಆ ಒಂದು ಕ್ಲಾರಿಟಿ, ಸೈದ್ಧಾಂತಿಕ ಕ್ಲಾರಿಟಿ ಇಲ್ಲಿ ಕಾಣಿಸ್ತಾ ಇಲ್ಲ. ಆ ಒಂದು ಕಾರಣದಿಂದ ಮತ್ತು ತಲೆಮಾರಿನ ಗ್ಯಾಪ್, ಇವತ್ತಿನ ಇಲ್ಲಿನ ಏನು ದೇಶದ ಜನತೆ ಭಾವನಾತ್ಮಕವಾಗಿ ಏನು ಬಯಸ್ತಾರೆ ಮತ್ತು ಆರ್ಥಿಕವಾಗಿ ಏನು ಬಯಸ್ತಾರೆ ಮತ್ತು ಗ್ಲೋಬಲ್ ಸೂಪರ್ ಪವರ್ ಆಗಿ ಏನು ಬಯಸ್ತಾರೆ ಅನ್ನುವಂಥ ಒಂದು ಪರ್ಸ್ಪೆಕ್ಟಿವ್ಗಳು ಬೇರೆ ಬೇರೆ ರೀತಿ ಇರಬೇಕಾದ್ರೆ ಅದು ಎಷ್ಟರ ಮಟ್ಟಿಗೆ ಪೂರೈಕೆ ಆಗ್ತಾ ಇದೆ, ಸಂಪೂರ್ಣವಾಗಿದೆಯಾ, ಮೆಟೀರಿಯಲೈಸ್ ಆಗಿದೆ, ಅಥವಾ ಅದು ವ್ಯೂಹಾತ್ಮಕ ಅಥವಾ ಊಹಾತ್ಮಕ ಏನು ವಿಚಾರನ illusionary perspective, that is open to debate, that is different issue. ಆದರೆ ಏನು ಬಯಸ್ತಾ ಇದೆ, ಪಲ್ಸ್ ಆಫ್ the ಏನು ಸೊಸೈಟಿ ಅಥವಾ ನೇಷನ್ ಏನು ಅನ್ನೋದನ್ನ ರೀಡ್ ಮಾಡೋದ್ರಲ್ಲಿ ಫೇಲ್ ಆಗಿರೋದ್ರಿಂದನೇ ಇವತ್ತು ಕಾಂಗ್ರೆಸ್ ಒತ್ತಡಕ್ಕೊಳಗಾಗಿ ಗೊಂದಲಕ್ಕೊಳಗಾಗಿದೆ. ಅಂಥದ್ದೇ ಒಂದು ಗೊಂದಲ ಇವತ್ತು ಹರಿಪ್ರಸಾದ್ ಅವರ ಹೇಳಿಕೆಯಲ್ಲಿ ಕಾಣಿಸ್ತಾ ಇದೆ.
ಇನ್ನ ಈ
ಇವರಿಗೆ ಗುಪ್ತಚರ ಮಾಹಿತಿಗಿಂತನೂ ಅತಿ ದೊಡ್ಡ ಮಾಹಿತಿ ಸರ್ಕಾರದಲ್ಲಿ CM ಅವ್ರಿಗೆ, ಗೃಹ ಸಚಿವರಿಗೆ ಗೊತ್ತಿಲ್ಲದೆ ಇರುವಂಥ ಮಾಹಿತಿ ಇವ್ರಿಗೆ ಗೊತ್ತಿದೆ ಅಂದ್ರೆ ಅದು ಸರ್ಕಾರಕ್ಕೂ ಕೂಡ ಮುಜುಗರ ತರುವಂತ ವಿಚಾರ.
ಖಂಡಿತ. ಜೊತೆ ಜೊತೆಗೆ ಈಗ ನೀವು ನೋಡಿದ್ರೆ ಪರ್ಸೆಪ್ಷನ್ ತುಂಬಾ ಮ್ಯಾಟರ್ ಆಗುತ್ತೆ. ಇವತ್ತು ಎಲ್ಲ ಚುನಾವಣೆಗೆ ಇನ್ನೇನು 3-4 ತಿಂಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಚುನಾವಣೆ ಕೂಡ ಈಗ ನಡೆಯುತ್ತೆ. ಏನು ಲೋಕಸಭೆ ಚುನಾವಣೆ ಕೂಡ ಅತ್ಯಂತ ಹತ್ತಿರದಲ್ಲಿ ಇರ್ತಂಥ ಸಂದರ್ಭದಲ್ಲಿ ಕಾಂಗ್ರೆಸ್ನ ರಾಜ್ಯ ಕಾಂಗ್ರೆಸ್ನ ನಾಯಕರ ಹೇಳಿಕೆಯನ್ನೇ ಗಮನಿಸೋದಾದ್ರೆ ಆಂಜನೇಯ ಅಂತಾರೆ, ಸಿದ್ದರಾಮಯ್ಯರೇ ರಾಮ ಅಂತ ಹೇಳಿಕೆಯನ್ನ ಕೊಡ್ತಾರೆ.
ಎಕ್ಸಾಕ್ಟ್ಲಿ.
ಮತ್ತೊಂದು ಕಡೆಯಿಂದ ಅವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಇವತ್ತು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಹಿಂದೂ ರಾಷ್ಟ್ರವನ್ನು ಮಾಡೋದು ಕೊಟ್ಟಿದ್ದಾರೆ, ಹಿಂದೂ ರಾಷ್ಟ್ರ ಆದ್ರೆ ಮತ್ತೊಂದು ಅಫ್ಘಾನಿಸ್ತಾನ ಪಾಕಿಸ್ತಾನ ಆಗ್ಬಿಡುತ್ತೆ ಅಂತಕ್ಕಂಥ ಅರ್ಥದಲ್ಲಿ ಅವರೊಂದು ಹೇಳಿಕೆಯನ್ನ ಕೊಡ್ತಾರೆ. ಮತ್ತೊಂದು ಕಡೆಯಿಂದ ನೋಡ್ತಾ ಇದ್ದೀವಿ, ಈ ಹಳೆಯ 31 ಹಳೆಯ ಕೇಸ್ಗೆ ಈಗ ಜೀವವನ್ನು ಕೊಟ್ಟು ಈಗ ಆ ವ್ಯಕ್ತಿಯನ್ನ ಬಂಧಿಸಿರುವಂತ ಕ್ರಮ, ಅಂದ್ರೆ ಎಲ್ಲಾ ಕೂಡ ಇವರು ರಿಯಾಲಿಟಿ ಏನನ್ನೋಕ್ಕಿಂತ ಪರ್ಸೆಪ್ಷನ್ ಏನಾಗ್ತಾ ಇದೆ ಅಂತ.
ಈಗ ನೋಡಿ ರಾಘವೇಂದ್ರ, ಈಗ ಅವ್ರು ಹೇಳಿದ್ರಲ್ಲಿ ಅದು it's A proven ಏನು ಮೆಥಡಾಲಜಿ ಮತ್ತು ಒಂದು ಪ್ರಾಡಕ್ಟ್ ಇದೆ. ಆ ಪ್ರಾಡಕ್ಟಿಂದ ಬಂದಿರುವಂಥ ಬೈ ಪ್ರಾಡಕ್ಟ್ ಏನಾಗಿದೆ ಅನ್ನುವಂಥದ್ದು ಅಫ್ಘಾನಿಸ್ತಾನ, ಪಾಕಿಸ್ತಾನದಲ್ಲಿ ಗೊತ್ತಿರುವಂಥದ್ದು. ಆದರೆ ನಮ್ಮ ದೇಶದಲ್ಲಿ ಅಂಥದ್ದೊಂದು ಎಕ್ಸ್ಟ್ರೀಮ್ ಏನೋ ಸ್ಟೆಪ್ಸ್ ಇದಾವ ಅನ್ನೋದು ಕೂಡ ಮ್ಯಾಟರ್ ಆಗುತ್ತಲ್ಲ. ಈಗ ಮೋದಿ ಒಂದು ಅಂತಾರಾಷ್ಟ್ರೀಯ ಪತ್ರಿಕೆಗೆ ಅಥವಾ ಮಾಧ್ಯಮಗಳಿಗೆ ಸಂದರ್ಶನವನ್ನು ಕೊಡ್ತಾ ಈಗ ಏನು ಇಟಲಿಯ ಪ್ರಧಾನಿ ಏನು ಹೇಳುವಂಥ ಮಾತೇನಿದೆ, ಇಲ್ಲಿನ ಜನತೆಗೆ, ಇಲ್ಲಿನ ಸಮಾಜಕ್ಕೆ, ಇಲ್ಲಿನ ನೆಲಕ್ಕೆ ಮುಸ್ಲಿಮರ ಅಥವಾ ಅಲ್ಪಸಂಖ್ಯಾತರ ಒಂದು ಏನು ಆ ಒಂದು ಅಗ್ರೆಷನ್ ಏನಿದೆ, ಆ ಒಂದು ಪ್ಯಾಟರ್ನ್ ಏನಿದೆ ಹೊಂದಾಣಿಕೆ ಆಗ್ತಿಲ್ಲ ಅಂತ ಒಂದು ಮಾತನ್ನು ಹೇಳಿದ್ರು. ಅಂತಹ ಸ್ಟೇಟ್ಮೆಂಟ್ಗಳನ್ನ ರಾಷ್ಟ್ರದ ಮುಖ್ಯಸ್ಥರು ಅಥವಾ ಆಡಳಿತ ನಡೆಸ್ತಾ ಇರುವಂತಹ ಗ್ಲೋಬಲ್ ಲೀಡರ್ಗಳು ಹೇಳ್ತಾ ಇದ್ದಾರೆ. ಮತ್ತು ಅಮೆರಿಕದಲ್ಲಿ ಏನಾಗ್ತಾ ಇದೆ, ಬ್ರಿಟನ್ ಅಲ್ಲಿ ಏನಾಗ್ತಾ ಇದೆ ಎಲ್ಲವೂ ಗೊತ್ತಿದೆ. ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ಅಲ್ಪಸಂಖ್ಯಾತರ ಹಕ್ಕು ಮತ್ತು ಅದರ ವಿರುದ್ಧ ನಡೀತಾ ಇರುವಂತಹ ದಂಗೆಗಳು, ಪರಸ್ಪರ ತಿಕ್ಕಾಟಗಳೇನು ಅಂತ ಅದೇ ವಿಚಾರವನ್ನು ಉಲ್ಲೇಖ ಮಾಡಿ ಮಾತನಾಡುವಂಥ ಸಂದರ್ಭದಲ್ಲಿ ಪ್ರಧಾನಿಯಾದಂಥ ಮೋದಿ ಒಂದು ವಿದೇಶಿ ಮಾಧ್ಯಮಗಳಿಗೆ ಸಂದರ್ಶನವನ್ನು ಕೊಡ್ತಾ ಹೇಳ್ತಾರೆ, ನಮ್ಮ ದೇಶದಲ್ಲಿ ಅಲ್ಪಸಂಖ್ಯಾತರು ಸುರಕ್ಷಿತವಾದ ಸ್ವರ್ಗದಲ್ಲಿದ್ದಾರೆ ಅಂತ, ಅಂದ್ರೆ safe, they are in a very safest heaven ಅಂತ ಹೇಳ್ತಾರೆ. ಸೊ ಅಂದ್ರೆ ಇಂಪ್ಲಿಮೆಂಟ್ ಆಗ್ತಾ ಇರೋ ರೀತಿ ಅಥವಾ ಇಲ್ಲಿರುವಂತ ಏನು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಏನು ಸ್ಲೋಗನ್ ಕೊಟ್ಕೊಂಡಿದ್ದಾರೆ.
ಇಲ್ಲಿ ಒಂದು ವಿಷಯವನ್ನ ಬಹುತೇಕವಾಗಿ ವಿಪಕ್ಷಗಳಿರ್ಬೋದು, ಆಡಳಿತ ಪಕ್ಷ ಇರ್ಬೋದು, ಯಾರೇ ಇದ್ರೂ ಕೂಡ ಭಾವನೆಗಳು ಕೆಲವೊಂದಿಷ್ಟು ವಿಚಾರಗಳಿದಾವಲ್ಲ, ಅದು ಜಾತಿ ಧರ್ಮವನ್ನ ಮೀರಿದಂಥದ್ದು.
ಎಕ್ಸಾಕ್ಟ್ಲಿ.
ಜೊತೆಗೆ ಅಲ್ಲಿ ಯಾವುದೇ ಒಬ್ಬ RSSನವನ, BJP ಅವನ ಅಥವಾ ಇನ್ನೊಬ್ಬನ ಅನ್ನೋಕ್ಕಿಂತ ಹೆಚ್ಚಾಗಿ ಒಂದು ಭಾವನಾತ್ಮಕ ಬೆಸೆಯುವಂಥ ಒಂದಿಷ್ಟು ಒಂದು ಎಳೆಗಳಿರ್ತವೆ. ಅದರಲ್ಲಿ ರಾಮ ಮಂದಿರ ಕೂಡ ಒಂದು. ಅದಕ್ಕೆ ಯಾಕೆ ಇಷ್ಟು ಒಂದು ಇಂಥ ಒಂದು ಸಂದರ್ಭ ಎಲ್ಲರೂ ಕೂಡ ಖುಷಿಯನ್ನು ಪಡ್ತಿದ್ದಾರೆ, ಎಲ್ಲ ಕಡೆನೂ ಕೂಡ ನಡೀತಾ ಇರೋದು ನೋಡ್ತಾ ಇದ್ದೀವಿ. ಈ ಅಪಸ್ವರಗಳು ಯಾಕೆ ಅಂತ ಸರ್?
ಅಪಸ್ವರಗಳ ಮೂಲ ಮತ್ತು ಹಿನ್ನೆಲೆ ಸಹಜವಾಗಿ ಅದು ಈ ಪಕ್ಷದಲ್ಲಿದ್ದಾಗ ಆ ಪಕ್ಷದಲ್ಲಿದ್ದ ಆ ಪಕ್ಷದವ್ರಿಗೆ, ಆ ಪಕ್ಷದಲ್ಲಿದ್ದಾಗ ಈ ಪಕ್ಷದವ್ರಿಗೆ ಏನಾಗುತ್ತೆ, ವೋಟ್ ಬ್ಯಾಂಕ್ ಯಾವ ಕಡೆ ಸ್ವಿಂಗ್ ಆಗ್ತಾ ಇದೆ ಮತ್ತು ಜನರ ಭಾವನೆಗಳ ಜೊತೆ ಭಾವನಾತ್ಮಕವಾಗಿ ಯಾವ ರೀತಿ ಎಂಬೆಡೆಡ್ ಆಗ್ತಾ ಇದ್ದಾರೆ, ಎಲೆಕ್ಟರಲ್ಲಿ ಯಾವ ರೀತಿ ಗೇನ್ ಆಗ್ತಾ ಇದೆ ಅನ್ನುವಂಥದ್ದು, ಆ ಅಸ್ಥಿರತೆಗಳು, ಆ ಇನ್ಸೆಕ್ಯೂರಿಟಿಗಳು ಮತ್ತು ಆ ಅಸ್ಪಷ್ಟತೆ, ಮುಂದಿನ ಭವಿಷ್ಯದ ಬಗ್ಗೆ ಇರುವಂಥ ಒಂದು ಗೊಂದಲಗಳು, ಇದೆಲ್ಲವೂ ಕೂಡ ಏನು ಒತ್ತಡದಲ್ಲಿ ಇಂಥ ಒಂದು ಹೇಳಿಕೆಗಳನ್ನು, ಗೊಂದಲಗಳನ್ನು ಹುಟ್ಟಾಕೋದಕ್ಕೆ ಮಾಡಿಕೊಡುತ್ತೆ. ಮತ್ತು ಈ ರೀತಿ ಲಾಭ ಆಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಮಾಡ್ಬೋದು.
ಇದರಿಂದ ಲಾಭ ಆಗತ್ತಾ?
ಆದ್ರೆ ಎಲ್ಲವಕ್ಕೂ ಎಲ್ಲ ಸಲನೂ ಆಗಲ್ಲ. ಈಗ ಇಲ್ಲಿ ಮುಸ್ಲಿಮರು ಪೊಲರೈಸ್ ಆಗ್ಲಿಕ್ಕೆ ಬೇರೆ ಬೇರೆ ಕಾರಣಗಳಿದೆ. ಕರ್ನಾಟಕದಲ್ಲಿ ಬರೀ ಏನು ಬಿಜೆಪಿ ಟಾಪಲ್ಡ್ ಅಪ್ ಆಗ್ಲಿಕ್ಕೆ, ಸರ್ಕಾರ ಕೆಳಗಡೆ ಬೀಳಲಿಕ್ಕೆ ಅದರದೇ ಆದಂಥ ಸ್ವಯಂಕೃತ ಅಪರಾಧಗಳು ಇದೆ. ಅದೇ ಕೇಂದ್ರ ಸರ್ಕಾರದಲ್ಲಿ ಅಲ್ಲಿ ನ್ಯೂನತೆಗಳ ಹೊರತಾಗಿ ಅಲ್ಲಿರುವಂಥ ಪ್ರಬಲ ನಾಯಕತ್ವ ಮತ್ತು ಪಾಲಿಸಿ ಮೇಕಿಂಗ್ ಅಲ್ಲಿರುವಂಥ ಕ್ಲಾರಿಟಿ ಮತ್ತು ಅಲ್ಲಿರುವಂಥ ಒಂದು ಏನು ಉತ್ತಮ ಗುಣಮಟ್ಟದ ಏನೋ ಸಂಪುಟ ಮತ್ತೊಂದು ಕಾರ್ಯಗಳು, ಅಭಿವೃದ್ಧಿ ಯೋಜನೆಗಳು, ಈ ಎಲ್ಲ ಒಂದು ಪರ್ಸ್ಪೆಕ್ಟಿವ್ ಅನ್ನು ನೋಡಿದ್ರೆ ರಾಜ್ಯ ಬಿಜೆಪಿಯಲ್ಲಿ ಅಂಥದ್ದೊಂದು ಕೊರತೆ ಕಾಣಿಸ್ತಾ ಇತ್ತು. ಅದು ಎನ್ಕ್ಯಾಶ್ ಆಗ್ಲಿಕ್ಕೆ ಇಲ್ಲಿ ಬೇರೆ ಬೇರೆ ಏನು ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ಗಳು ಕೂಡ ಮ್ಯಾಟರ್ ಆದವು ವರ್ಚಸ್ಸು. ಆದ್ರೆ ಅಲ್ಲಿ ಯಾರಿದ್ದಾರೆ ದಿಲ್ಲಿಯಲ್ಲಿ? ಇವರು ಹೇಳಿಕೆಗಳು ಕೊಟ್ಟ ಮಾತ್ರಕ್ಕೆ ಓಟಿಗೆ ಏನಾಗಲ್ವಲ್ಲ, ಅದಕ್ಕೆ ಬೇಕಿರುವಂಥ ಮುಖ ಬೇಕು, ಸಂಘಟನೆ ಬೇಕು, ಅದಕ್ಕೊಂದು ದೊಡ್ಡ ಮಷಿನರಿ ಬೇಕು. ಸೊ ಬರೀ ಹೇಳಿಕೆಗಳಿಂದನೇ ಓಟು ಸಿಗುವಂಥದ್ದಿದ್ರೆ ಕಳೆದ 10 ವರ್ಷಗಳಲ್ಲಿ ಅಥವಾ ಕಳೆದ 9 ವರ್ಷಗಳಲ್ಲಿ ಏನು ಮೋದಿ ಬಂದ ನಂತರ ಕಾಂಗ್ರೆಸ್ ಕೊಟ್ಟಂತ, ಕಾಂಗ್ರೆಸ್ ನಾಯಕರುಗಳು ಕೊಟ್ಟಂತ ಅಥವಾ ಈಗ ಏನು ಫಾರ್ಮ್ ಮಾಡ್ಕೊಂಡಿರೋಂಥ INDA ಕೂಟದ ನಾಯಕರುಗಳು ಕೊಟ್ಟಂತ ಹಲವಾರು ಹೇಳಿಕೆಗಳು ಇಷ್ಟೊತ್ತಿಗಾಗಲೇ ಮೋದಿ ಅವ್ರನ್ನ ಮುಗಿಸ್ಬೇಕಿತ್ತು. ಆದ್ರೆ ಎಸೆದಿರುವ ಕಲ್ಲುಗಳನ್ನ ಅರಮನೆಯಾಗಿ ಕಟ್ಕೊಂಡಂತ ಏನು ಚಾತೆ ಏನಿದೆ ಅದು ಕಾಣಿಸ್ತಾ ಇಲ್ಲ ಅಪೋಸಿಷನ್ ಅಲ್ಲಿ. ಅಂಥದ್ದೇ ಹೇಳಿಕೆಗಳನ್ನ, ವಿವಾದಾತ್ಮಕ ಹೇಳಿಕೆಗಳನ್ನ ಬಿಜೆಪಿ ನಾಯಕರು ಕೂಡ ಕೊಟ್ಟಿದ್ದಾರೆ, ಕೊಡ್ತಾ ಇದ್ದಾರೆ, ಕೊಡಬಹುದು ನಾಳೇನು. ಆದ್ರೆ ಇವ್ರು ಹೆಂಗ್ ಬಳಸ್ಕೊಂತಾರೆ, ಏನಿದೆ, ಯಾವ ಸ್ಟ್ರಾಟಜಿ, ಮೆಕ್ಯಾನಿಸಮ್?
ಖಂಡಿತ ಖಂಡಿತ. ಯಾಕಂದ್ರೆ ಅದೇ ಈ ಹೇಗಿದೆ ಅನ್ನುವಂಥ ಪ್ರಶ್ನೆನೇ ಬರೋದೇ ನಮ್ಮ ಕ್ಷೇತ್ರ ಕುರುಕ್ಷೇತ್ರಕ್ಕೆ. ಈ ಕ್ಷೇತ್ರ ಕುರುಕ್ಷೇತ್ರದಲ್ಲಿ ಆಗ್ತಿರುವಂತ ಬೆಳವಣಿಗೆಗಳೇನು, ಅಲ್ಲಿ ಏನ್ ಪರಿಣಾಮಗಳಾಗ್ತಾ ಇದಾವೆ ಅಂತ ಗಮನಿಸೋದಾದ್ರೆ, ಲೋಕಸಭಾ ಚುನಾವಣೆಗೆ ಇನ್ನೇನು ಕೆಲ ತಿಂಗಳಷ್ಟೇ ಬಾಕಿ ಉಳಿದಿರುವಂತಹ ಈ ಸಂದರ್ಭದಲ್ಲಿ ರಾಜ್ಯದ ಎಲ್ಲಾ ಲೋಕಸಭಾ ಕ್ಷೇತ್ರಗಳಲ್ಲಿನ ಈಗಿನ ಟ್ರೆಂಡ್ ಹೇಗಿದೆ, ಅಲ್ಲಿನ ಘಟಾನುಘಟಿ ನಾಯಕರು ಏನ್ ಮಾಡ್ತಿದ್ದಾರೆ, ಆಕಾಂಕ್ಷಿಗಳು ಯಾರು, ಯಾರೆಲ್ಲ ಬಲಾಬಲ ಏನಿದೆ ಅನ್ನೋದನ್ನ ಸಂಪೂರ್ಣವಾಗಿ ಪಿನ್ ಟು ಪಿನ್ ಮಾಹಿತಿಯನ್ನ ಕ್ಷೇತ್ರ ಕುರುಕ್ಷೇತ್ರದಲ್ಲಿ ಚರ್ಚೆಯನ್ನ ಮಾಡ್ತಾ ಹೋಗೋಣ.
Exactly.
ಇವತ್ತಿನ ಕ್ಷೇತ್ರ ಕೋಲಾರ. ಚಿನ್ನದ ನಾಡು ಕೋಲಾರದಲ್ಲಿ ರಂಗೇರ್ತಾ ಇದೆ ಲೋಕಸಭೆ ಎಲೆಕ್ಷನ್ ಅಖಾಡ. ಪುಟಿದೇಳೋದಕ್ಕೆ ಕಾಂಗ್ರೆಸ್ ಸಜ್ಜಾಗ್ತಾ ಇದೆ. ಕಮಲದಳ ಜಂಟಿ ಹೋರಾಟ ಕೂಡ ಚುರುಕಾಗ್ತಾ ಇದೆ. ಕಾಂಗ್ರೆಸ್ ಬಿಜೆಪಿ ಟಿಕೆಟ್ ಹಂಚಿಕೆಗೆ ಹೊಸ ತಂತ್ರಗಾರಿಕೆಯನ್ನ ಹೆಣೆಯಲಾಗ್ತಾ ಇದೆ. ಲೋಕಸಭೆ ಚುನಾವಣೆ ಸಹಜವಾಗಿ ಸಾಕಷ್ಟು ಈಗ ಕುತೂಹಲವನ್ನ ಕೆರಳಿಸ್ತಾ ಇದೆ. ಒಂದು ಕಡೆ ಬಿಜೆಪಿ ಹೊಸ ಸ್ಲೋಗನ್ ಅನ್ನ ಹೇಳಿದೆ, ಏನಂದ್ರೆ ಈ ಬಾರಿ 400ಕ್ಕಿಂತ ಹೆಚ್ಚು ಕ್ಷೇತ್ರಗಳು, ಮೂರನೇ ಬಾರಿ ಮೋದಿ ಸರ್ಕಾರ ಅಂತಕ್ಕಂಥ ಘೋಷಣೆಯೊಂದಿಗೆ ಬಿಜೆಪಿ ಸಿದ್ಧವನ್ನ ಆಗ್ತಾ ಇದೆ. ಮತ್ತೊಂದು ಕಡೆ ಇಲ್ಲಿ ಕೋಲಾರದಲ್ಲಿ ಏನಾಗ್ತಾ ಇದೆ, ಯಾರು ಏನ್ ಹೇಳ್ತಾ ಇದ್ದಾರೆ ಗಮನಿಸ್ತಾ ಹೋಗೋಣ.
ಈಗ ಲೋಕಸಭೆ ಆಕಾಂಕ್ಷೆ ಅಂತ ಹಾಕಿದ್ದೀರಂತ. ಹೌದು ಸರ್, ನಾನು ಲೋಕಸಭೆ ಆಕಾಂಕ್ಷೆ ಆಗಿದ್ದೀನಿ. ಪಕ್ಷ ಮತ್ತು ಹೈಕಮಾಂಡ್ ಒಪ್ಕೊಂಡ್ರೆ ಮತ್ತು ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು, ಹಿರಿಯ ಮುಖಂಡರು, ಪಕ್ಷದ ಕಾರ್ಯಕರ್ತರು ಎಲ್ಲ ಒಪ್ಪಿದ್ರೆ ನಾನು ಆಕಾಂಕ್ಷೆ ಆಗ್ತಾ ಇದ್ದೀನಿ.
ಇಲ್ಲಿ ಕಾಂಗ್ರೆಸ್ ಪಕ್ಷ ಇಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಸುಮಾರು 4 ಸ್ಥಾನಗಳು ಗೆದ್ದಿರುವಂಥದ್ದು ಮತ್ತು ಲೋಕಸಭಾ ವ್ಯಾಪ್ತಿಯ ಏನು 8 ಕ್ಷೇತ್ರಗಳಿದ್ದಾವೆ ಅದರಲ್ಲಿ 5 ಕ್ಷೇತ್ರಗಳು ಗೆದ್ದಿರುವಂಥದ್ದು, ಜನಗಳ ಒಲವು ಕಾಂಗ್ರೆಸ್ ಪರ ಇರುವಂಥದ್ದು ಇದು ನಿಚ್ಚಳವಾಗಿದೆ. ಅದರಿಂದ ಇಲ್ಲಿ ಕಾಂಗ್ರೆಸ್ ಲೋಕಸಭಾ ಸ್ಥಾನವನ್ನು ಗೆದ್ದೇ ಗೆಲ್ತದೆ ಅಂತ ಹೇಳ್ಬಿಟ್ಟು ನಮ್ಮ ಒಟ್ಟು ಅಭಿಪ್ರಾಯ.
ಇವತ್ತು ಚುನಾವಣೆ ಈಗಲೇ ನಡೆದ್ರೂ ನಾವು ಕಾಂಗ್ರೆಸ್ ತಕ್ಕ ಪಾಠ ಕಲಿಸ್ತೀರಿ ಅಂತೇಳಿ ಪಕ್ಷಾತೀತವಾಗಿ ಜನ ತೀರ್ಮಾನ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಈ ದೇಶದಲ್ಲಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅಂತ ಹೇಳ್ಬಿಟ್ಟು ಹೇಳಿ ಜನ ತೀರ್ಮಾನ ಮಾಡಿರೋ ಉದ್ದೇಶದಿಂದ ಯಾರೇ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಮಗೆ ಎದುರಾಗಿ ಬಂದರೂ ನಾವು ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಗೆಲ್ಲಂಥದ್ದು ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ.
ಸರ್, ಕೋಲಾರದಲ್ಲಿ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಆರಾಮಾಗಿ ನಾವು ಗೆಲ್ತೀವಿ. ಈ ಸತಿ ನಮಗೆ ಗೊತ್ತಿದ್ದು ಮಾತ್ರ ಒಂದು ಸುಮಾರು 4ರಿಂದ 5 ಲಕ್ಷ ಓಟಿಂದ ಗೆಲ್ತೀವಿ. JDS ನಮಗೆ ಇವತ್ತು ಹೊಂದಾಣಿಕೆ ಆಗಿರೋದು 100% ನಮಗೆ ಪ್ಲಸ್ ಆಗುತ್ತೆ, ಮೈನಸ್ ಅಂತೂ ಆಗಲ್ಲ. ಇವತ್ತು ಎಲ್ಲ ತುದಿ ಕಾಲಲ್ಲಿ ನಿಂತಿದ್ದಾರೆ. ಇವತ್ತೇನು JDS ಕಾರ್ಯಕರ್ತರು ಇವತ್ತು ಇಬ್ಬರು ಸೇರ್ತೀವಿ ನಾವು, JDS BJP ಒಟ್ಟಾಗಿ ನಾವು ಕೆಲಸ ಮಾಡಿದ್ರೆ ನಮಗೆ ವಿರೋಧಿ.
ಹೈಕಮಾಂಡ್ ತೀರ್ಮಾನಕ್ಕೆ ಬಿಡೋಣ, ಅದು ಆಮೇಲೆ ತೀರ್ಮಾನ ತಗೊಳ್ತಾರೆ. ಅದು ಹೈಕಮಾಂಡ್ ಬಿಟ್ಟಿದ್ದು. ನಾನೇನು ಅಸೆಂಬ್ಲಿಗೆ ಹೋಗ್ಬೇಕಂತಿದ್ನ, ಅವ್ರು ಹೇಳಿದ ಕೆಲಸ ಮಾಡ್ಬೇಕಲ್ಲ ಹೈಕಮಾಂಡ್, ಆ ಕೆಲಸ ಮಾಡ್ತಾ ಇದ್ದೀನಿ.
ಇವತ್ತು ವರಿಷ್ಠರ ತೀರ್ಮಾನ, ಹಿರಿಯರ ತೀರ್ಮಾನ, ಪಕ್ಷದ ಹಿರಿಯರ ತೀರ್ಮಾನ, ನಮ್ಮೆಲ್ಲರ ತೀರ್ಮಾನ. ಅದಕ್ಕೆ ನಾವು ಬದ್ಧರಾಗಿರ್ತೇವೆ. ಬಿಜೆಪಿ ಎರಡು ಕಂಬೈಂಡ್ ಆಗಿ ನಾವು ಗೆಲ್ಲಿಸಬೇಕು ಅಂತ 28 ಕ್ಷೇತ್ರಗಳು ಕೂಡ ಬಂದು ಮುಂದಿನ ರಾಜಕಾರಣಕ್ಕೆ ಅದು ದಾರಿ.
ಈ ಬಾರಿ ಕೋಲಾರ, ಚಿನ್ನದ ನಾಡು ಕೋಲಾರದಲ್ಲಿ ಕೈಗೆ ಬಲ ಸಿಗುತ್ತಾ ಅಥವಾ ಕಮಲ ಮತ್ತೊಂದು ಬಾರಿ ಅರಳುತ್ತಾ? ಈ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇರುವಂತದ್ದು. ನಿಮಗೆ ಈ ಒಂದು ವಿಶ್ಲೇಷಣೆಯನ್ನು ಮಾಡ್ತಾ ಇದ್ರೆ ಮಧು, ಈ ಬಾರಿ ಹೇಗಿದೆ ಕೈಯ ಪರಿಸ್ಥಿತಿ, ಜೊತೆಗೆ ಕಮಲದ ಸ್ಥಿತಿ?
ರಾಘವೇಂದ್ರ ಅವರು 7 ಲಕ್ಷ ತುಂಬ ನಿರ್ಣಾಯಕವಾಗಿರುವಂಥ ಸ್ಕೆಡ್ಯೂಲ್ಡ್ ಕ್ಯಾಸ್ಟ್ ಮತ್ತು ಏನು ಟ್ರೈಬ್ಸ್ ಮತ ಏನಿದೆ ಅದು ತುಂಬ ನಿರ್ಣಾಯಕ. ಜೊತೆಗೆ ಅಲ್ಪಸಂಖ್ಯಾತ ಮತಗಳು ಕೂಡ ಏನು 2 ಲಕ್ಷ ಹತ್ತತ್ರ ಇರೋದ್ರಿಂದ ಅದು ಕೂಡ ನಿರ್ಣಾಯಕವಾಗಿರುವಂಥ ಏನು ಮತ ಬ್ಯಾಂಕ್ ಆಗಿರೋದ್ರಿಂದ 1.75 ಲಕ್ಷವರೆಗೆ. ಸೊ ಈ ಒಂದು ಕಾಂಬಿನೇಷನ್ ಅಪೋಸಿಟ್. ಯಾಕೆ ಇಲ್ಲಿ ಇಂಥದ್ದೊಂದು ಸ್ಟ್ರಾಂಗ್ OBC ಮತ್ತು ಅಲ್ಪಸಂಖ್ಯಾತ ಮತ ಬ್ಯಾಂಕ್ ಇದ್ದಂಥ ಸಂದರ್ಭದಲ್ಲೂ ಕೂಡ ಮುನಿಯಪ್ಪ ಅವರ ಸೋಲಿಗೆ ಕಾರಣ ಆಗಿದ್ದು ಅಲ್ಲಿದ್ದಂಥ ಒಳ ಜಗಳ. ಎಲ್ಲರಿಗೂ ಗೊತ್ತಿರುವಂಥ ಓಪನ್ ಸೀಕ್ರೆಟ್ ಏನೋ ಗೊತ್ತಿದ್ದಂಥ ಓಪನ್ ಸೀಕ್ರೆಟು, ರಮೇಶ್ ಕುಮಾರ್ ಅವರು ಇವ್ರ ವಿರುದ್ಧ ತಿರುಗು ಬಿದ್ದಿದ್ರು ಮತ್ತು ಸದಾಕಾಲ ಕಾಪಾಡ್ಕೊಂಡು ಬಂದಿದ್ದಂಥ ಅಂದರೆ ಒಳ ಮೈತ್ರಿಯ ಲೆಕ್ಕಾಚಾರದಲ್ಲಿ ಇದ್ದಂಥ JDS ಕೂಡ ಕೈ ಕೊಟ್ಟಿತ್ತು ಕಳೆದ ಸಲ. ಹಂಗಾಗಿ ಮುನಿಯಪ್ಪ ಅವರು ಸೋತರು. ಈಗ ವಾಪಸ್ ಬರ್ತಾರಾ ಅನ್ನುವಂಥ ಪ್ರಶ್ನಾರ್ಥಕ ಚಿಹ್ನೆ ಇದ್ರೂ ಕೂಡ ಇಲ್ಲಿ ಉತ್ತಮವಾಗಿ ಒಂದು ಸಚಿವ ಸ್ಥಾನ ಇದೆ, ಅಧಿಕಾರದಲ್ಲಿದೆ, ಪೂರ್ಣ ಬಹುಮತದೊಂದಿಗೆ ಸುಭದ್ರವಾಗಿದೆ ಸರ್ಕಾರ. ಅಲ್ಲಿರುವಂಥ ಏನು ದಿಲ್ಲಿಯ ರಾಜಕಾರಣದಲ್ಲಿರುವಂಥ ವ್ಯತ್ಯಾಸಗಳು ಮತ್ತು ಅಲ್ಲಿರುವಂಥ ಆಪ್ಟಿಮಿಸಮ್ ಏನು ಅಂತ ನೋಡಿದ್ರೆ ಆಪ್ಟಿಮಿಸ್ಟಿಕ್ ಆಗಿ ಏನು ಕಾಣಿಸ್ತಾ ಇಲ್ಲ. ಅಲ್ಲಿ ಏನು ಸರ್ಕಾರ ಅಥವಾ ಯಾವುದೇ ಮೈತ್ರಿಕೂಟ IND ಕೂಡ ಯಾವುದು ಬರುವಂಥ ಸಾಧ್ಯತೆಗಳು ಸದ್ಯ ಕಾಣಿಸ್ತಾ ಇಲ್ಲ. ಸೊ ಈ ಹಿನ್ನೆಲೆಯಲ್ಲಿ ಅವ್ರು ವಾಪಸ್ ಬರ್ತಾರಾ ಅನ್ನೋ ಕುತೂಹಲ ಇದೆ. ಬರಲ್ಲ ಸದ್ಯದ ಮಟ್ಟಿಗೆ, ಯಾಕಂದ್ರೆ ಬಂದರೆ ಮತ್ತೊಂದು ಸೋಲಾಗ್ಬೋದು ಅನ್ನೋ ಭಯ. ಆದರೆ ಆ ಒಂದು ಲೆಕ್ಕಾಚಾರದಲ್ಲೇ ನಾರಾಯಣ ಸ್ವಾಮಿ ಅಂತವರು ಜಾಕ್ಪಾಟ್ ಹೊಡೆದಿದ್ದಂತ ಏನು ನೋಡಿದ್ವಿ ನಾವು ಅಲ್ಲಿ. ಆದರೆ ಈ ಸಲ ಅಂಥದ್ದೇ ವಾತಾವರಣ ಇದೆ ಅವ್ರಿಗೆ ಅಂದರೆ ಖಂಡಿತ ಇಲ್ಲ. BJP candidate ಹೊರತಾಗಿ ಏನು ಎಲೆಕ್ಷನ್ ಓಟ್ ಗಳಿಕೆಯನ್ನು, ಓಟ್ ಶೇರನ್ನು ಜಾಸ್ತಿ ಮಾಡ್ಕೊತ ಬಂತು. ಜೊತೆಗೆ ಅಲ್ಲಿದ್ದಂಥ ಒಳ ಜಗಳ ಪ್ಲಸ್ ಆಯಿತು ಕಳೆದ ಸಲ ಮತ್ತು JDS support ಹೊರಗಿನಿಂದ ಸಿಕ್ಕಿದ ಸಂದರ್ಭ. ಈ ಸಲ ಜೊತೆಯಾಗಿ ಬರ್ತಾ ಇದ್ದಾರೆ ಮತ್ತು ಆ ಒಂದು ಅಲಯನ್ಸಲ್ಲಿ ಬರ್ತಾ ಇರೋದ್ರಿಂದ ಆ ಮೈತ್ರಿ ನಿಜಕ್ಕೂ ಕೂಡ BJPಗೆ ಆಪ್ಟಿಮಿಸ್ಟಿಕ್ ಕಾಣಿಸ್ತಾ ಇದೆ. ಆದರೆ ಗ್ಯಾರಂಟಿ ಅತಿ ಹೆಚ್ಚು ಇಂಪ್ಲಿಮೆಂಟ್ ಆಗಿರುವಂಥದ್ದು, ಒಳ್ಳೆ ರೆಸ್ಪಾನ್ಸನ್ನು ಸಿಕ್ಕಿರುವಂಥದ್ದು ಕೆಲವಾರು ಜಿಲ್ಲೆಗಳು ಏನಿದೆ ಹಳೆ ಮೈಸೂರು ಭಾಗದಲ್ಲಿ, ಈ ಒಂದು ಬೆಂಗಳೂರಿನಿಂದ ಕೆಳಗಡೆ ಅಂತ ಪರಿಸ್ಥಿತಿ ಅಂತ ಲೆಕ್ಕಾಚಾರ ಸಮೀಕ್ಷೆಗಳಂಥ ಸಂದರ್ಭದಲ್ಲಿ ಕೋಲಾರದಲ್ಲೂ ಕೂಡ ಕಾಂಗ್ರೆಸ್ಸಿಗೆ ಒಂದು ಒಳ್ಳೆ ಫೀಡ್ಬ್ಯಾಕ್ ಇದೆ ಸದ್ಯಕ್ಕೆ. ಆದರೆ ಯಾರು ಅಭ್ಯರ್ಥಿ ಆಗ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿದೆ. ಯಾಕಂದ್ರೆ ಒಂದ್ ಕಡೆಯಿಂದ ಮುನಿಯಪ್ಪ ಅವ್ರ ಹೆಸರು ಕೇಳಿ ಬರ್ತಿದ್ರು, ಏನು ಆದಿನಾರಾಯಣ ಅವರು, ಯಾಕಂದ್ರೆ ಬಲಜಿಗ ಮತ ಬ್ಯಾಂಕು ಕೂಡ ಇರೋದ್ರಿಂದ ಮತ್ತು ಅವ್ರದ್ದೇ ಆದಂಥ ಒಂದು ಸಂಘಟನೆ ಹಿನ್ನೆಲೆ ಕೂಡ ಇರೋದ್ರಿಂದ ಅವ್ರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಹೊಸ ಮುಖಗಳಿಗೆ ಅವಕಾಶ ಕೊಡಬೇಕು, ಹಳಬರಿಗೆ ಯಾಕೆ ಅಂತ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಆದರೆ ಯಾರು ಅಭ್ಯರ್ಥಿ ಆಗ್ತಾರೆ ಅನ್ನೋದ್ರ ಮೇಲೆ ಸಿದ್ದರಾಮಯ್ಯ ಅವರ ಒಂದು ಯಾವ ರೀತಿಯಲ್ಲಿ ವರ್ಚಸ್ಸು ವರ್ಕ್ ಆಗುತ್ತೆ ಮತ್ತು DK Shivakumar ಅವರ ಸಂಘಟನೆ ಮತ್ತು JDSನ ಪ್ರಭಾವ ಇರುವಂಥ deep rooted rural vote packets ಏನಿದೆ ಅದನ್ನು ಯಾವ ರೀತಿ ಇವರು ಕಬ್ಜಾ ಮಾಡ್ತಾರೆ ಅನ್ನೋದ್ರ ಮೇಲೆ ಕಾಂಗ್ರೆಸ್ಗಿರುವಂಥ ಲೆಕ್ಕಾಚಾರ.
ಇಲ್ಲ ಮಧು, ಈ ಸಂದರ್ಭದಲ್ಲಿ ನೋಡ್ತಾ ಇದ್ರೆ ನ್ಯಾಷನಲ್ ಲೆವೆಲಲ್ಲೂ ಕೂಡ ಒಂದು ಸ್ಕೂಪ್ ಕೇಳಿ ಬರ್ತಾ ಇದೆ. ಅಂದ್ರೆ ಅದ್ರ ಬಗ್ಗೆ ಕನ್ಫರ್ಮೇಶನ್ ಇಲ್ಲ, ಸಾಧ್ಯತೆಗಳ ಬಗ್ಗೆ ಚರ್ಚೆ ನಡೀತಾ ಇದೆ.
ಖರ್ಗೆ
ಏನಂದ್ರೆ ಈ ಬಾರಿ ವಯನಾಡ್ನಲ್ಲಿ ರಾಹುಲ್ ಗಾಂಧಿ ನಿಲ್ಲುವಂತ ಸಾಧ್ಯತೆ ಕಡಿಮೆ. ಒಂದು ವೇಳೆ ಅವರೇನಾದ್ರೂ ದಕ್ಷಿಣದಲ್ಲಿ ನಿಲ್ಲೋದಕ್ಕೆ ಒಂದು ಆಯ್ಕೆ ಮಾಡಿಕೊಂಡ್ರೆ ಕರ್ನಾಟಕಕ್ಕೆ ಬರೋ ಸಾಧ್ಯತೆ ಇದೆ ಅಂತ. ಹಾಗೆ ಬಂದಂತ ಸಂದರ್ಭದಲ್ಲಿ ಕೋಲಾರದ್ದು ಕೂಡ ಎಲ್ಲೋ ಒಂದು ಕಡೆ ಹೆಸರುಗಳು ಕೇಳಿ ಬರ್ತಾ ಇದ್ದಾವೆ, ಚರ್ಚೆಗಳು ನಡೀತಾ ಇರುವಂತ ಸಾಧ್ಯತೆಗಳಿದ್ದಾವೆ. ಅದಕ್ಕೆ ಕಾರಣ ಏನಿರ್ಬೋದು?
ನೋಡಿ, ಈಗ ಕೋಲಾರ ಯಾಕಂದ್ರೆ ಈಗಾಗಲೇ ಹೇಳಿದಂತೆ ಏನು ಗ್ಯಾರಂಟಿ ಪ್ಲಸ್ OBC ಮತ ಬ್ಯಾಂಕು, ಅಲ್ಪಸಂಖ್ಯಾತ ಮತ ಬ್ಯಾಂಕು, ಇದೆಲ್ಲದರ ಹಿನ್ನೆಲೆಯಲ್ಲಿ ಗೆಲ್ಬೋದು ಅನ್ನೋ ಲೆಕ್ಕಾಚಾರ. ಮತ್ತು ಬರೀ ರಾಹುಲ್ ಗಾಂಧಿ ಅವರ ಹೆಸರಷ್ಟೇ ಅಲ್ಲ, ರಾಹುಲ್ ಗಾಂಧಿ ಅವರ ಹೆಸರು ಬೆಂಗಳೂರು ಗ್ರಾಮಾಂತರಕ್ಕೂ ಕೇಳಿ ಬರ್ತಾ ಇದೆ ಮತ್ತು ಬೇರೆ ಬೇರೆ ಕಡೆ ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಅದರ ಹೊರತಾಗಿ ರಾಹುಲ್ ಗಾಂಧಿ ಅವರ ಜೊತೆಗೆ ಮಲ್ಲಿಕಾರ್ಜುನ ಖರ್ಗೆ ಅವ್ರಿಗೂ ಕೂಡ welcome ಮಾಡಿದ್ರೆ ಅಲ್ಲಿನ ಲೀಡರ್ಸು, ನೀವಿಲ್ಲಿ ಬಂದು ನಿಂತ್ಕೊಳ್ಳಿ ಸಾಕು, ಜಸ್ಟ್ ನಾಮಿನೇಷನ್ ಫೈಲ್ ಮಾಡೋಗಿ ನಾವು ನಿಮ್ಮನ್ನ ಗೆಲ್ಲಿಸ್ತೀವಿ ಅಂತ. ಆದರೆ ಖರ್ಗೆ ಅವರು ಏನು ದೇಶದ ಏನು ಕಾಂಗ್ರೆಸ್ನ ಅಧ್ಯಕ್ಷಗಿರಿಯನ್ನು ಉಟ್ಕೊಂಡಿರೋದ್ರಿಂದ ಮತ್ತು INDA ಕೂಟದ ಇನ್ಫಾರ್ಮಲ್ ಕನ್ವೇನರ್ ಕೂಡ ಆಗಿರೋದ್ರಿಂದ ಅವ್ರದ್ದೇ ಆದಂಥ ಟಾಸ್ಕ್ ಇರೋದ್ರಿಂದ ಬಹುತೇಕ ಅವರು ಕಲಬುರಗಿಗೆ ಬರೋ ಡೌಟು, ಇನ್ನು ಕೋಲಾರಕ್ಕೆ ಬರ್ತಾರ ಅನ್ನೋದು. ಯಾಕಂದ್ರೆ ಚಾಮರಾಜನಗರ ಹೆಸರು ಕೂಡ ಕೇಳಿ ಬರ್ತಾ ಇದ್ದಾರೆ. ಅದರ ಹೊರತಾಗಿ ರಾಹುಲ್ ಗಾಂಧಿ ಅವರಿಗೆ ಒಂದು ಗೆಲುವಿನ ಗಿಫ್ಟ್, ಯಾಕಂದ್ರೆ ವಯನಾಡಲ್ಲಿ ಈಗಾಗಲೇ ಸ್ಟ್ರೆಸ್ ಕ್ರಿಯೇಟ್ ಆಗಿದೆ, BJP ಮತ್ತು ಅಲ್ಲಿರುವಂಥ ಏನು ಎಡಪಕ್ಷಗಳೇ ಅವ್ರನ್ನ ವಿರೋಧ ಮಾಡ್ತಾ ಇದ್ದಾವೆ. ಸೀಟು ಹಂಚಿಕೆ ಮತ್ತೊಂದು ವಿಚಾರದಲ್ಲಿ ಈಗಾಗಲೇ ಬಿಕ್ಕಟ್ಟು ಸೃಷ್ಟಿ ಆಗಿರೋದ್ರ ಜೊತೆಗೆ ಇವರು ಅಲ್ಲಿಂದ ಹೊರಗಡೆ ಹೋಗ್ಲಿ, ನಮ್ಮ ಜೊತೆಗೆ ಬೇಡ ಅಂತ ಒಂದು ಅಪಸ್ವರಗಳೇನು ಕೇಳಿ ಬರ್ತಾ ಇದೆ.
ನೀವು ಇಂಡಿಯಾ ಅಲಯನ್ಸೇ ಮಾಡ್ಕೊಂಡಿದ್ರೆ ನಮ್ಮ ವಿರುದ್ಧ ಯಾಕೆ ಸ್ಪರ್ಧೆ ಮಾಡ್ತೀರಿ, ಬಿಜೆಪಿ ವಿರುದ್ಧ ಸ್ಪರ್ಧೆ ಮಾಡಿ
ಯಾಕೆ ಸ್ಪರ್ಧೆ ಮಾಡ್ತಾರೆ? ಸಹಜ, ಅವ್ರ ಕ್ವಶನ್ ತುಂಬಾ ಏನು ನ್ಯಾಚುರಲ್ ಆಗಿದೆ, ಯಾಕೆ ಇಲ್ಲಿ ಕಂಟೆಸ್ಟ್ ಮಾಡಬೇಕು, ಬಿಟ್ಕೊಡಿ ಅಲ್ಲ ಅಂತ. ಅಂತ ಸಂದರ್ಭದಲ್ಲಿ ಸೇಫೆಸ್ಟ್ ಅಂತ ಕಾಣಿಸುವಂಥದ್ದು ಒಂದು ತೆಲಂಗಾಣ ಅಥವಾ ಕರ್ನಾಟಕ. ಜಾಸ್ತಿ ಸೇಫೆಸ್ಟ್ ಅಂತ ಕಾಣಿಸುವಂಥದ್ದು ಕರ್ನಾಟಕ. ಅದರಲ್ಲೂ ಕೂಡ ಗಾಂಧಿ ಪರಿವಾರಕ್ಕಿರುವಂಥ ಕರ್ನಾಟಕದಂಟು ಪ್ರತಿಯೊಂದು ಸಲ ಕೂಡ ಬಿದ್ದಾಗಲೂ ಕೂಡ ಏನು ರಿಜುವಿನೇಟ್ ಆಗಲಿಕ್ಕೆ, ರಿವೈಟಲೈಸ್ ಆಗಲಿಕ್ಕೆ ಕರ್ನಾಟಕದನ್ನೆಲ್ಲ ಅವ್ರಿಗೆ ಅತ್ಯಂತ ದೊಡ್ಡ ಇಮ್ಯುನಿಟಿಯನ್ನು ಕೊಟ್ಟಿದೆ. ಅದೇ ಲೆಕ್ಕಾಚಾರದಲ್ಲಿ ರಾಹುಲ್ ಗಾಂಧಿ ಅವರಿಗೆ ಸೇಫೆಸ್ಟ್ ಮತ್ತೊಂದು ರೀಲಾಂಚ್ ಪ್ಯಾಡ್ ಆಗುತ್ತೆ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಇಲ್ಲಿ ಕರ್ನಾಟಕದಲ್ಲಿ ಹೆಸರು ಕೇಳಿ ಬರ್ತಾ ಇದ್ದಾರೆ. ಅದು ಕೋಲಾರನ ಮತ್ತೊಂದು ಕ್ಷೇತ್ರನ ಅದು ಬೇರೆ, ಅಥವಾ ಅದನ್ನ ಆಯ್ಕೆ ಮಾಡ್ಕೋತಾರ, ವಯನಾಡಲ್ಲೇ ಸ್ಟೇ ಬ್ಯಾಕ್ ಆಗ್ತಾರ ಮತ್ತು ವಾಪಸ್ ಅಮೇಥಿಗೆ ಹೋಗುವಂಥ ರಿಸ್ಕ್ ತಗೋತಾರ, that is second part of discussion. ಆದರೆ ಸದ್ಯಕ್ಕಂತೂ ಈ ಕಾರಣಕ್ಕೆ ಅಲ್ಲಿ ಹೆಸರು ಕೇಳಿ ಬರ್ತಾ ಇದೆ. ಒಂದು ಸಂಘಟನೆ, ಈಗಾಗಲೇ ಇರುವಂಥ ಬಹುಮತ ಮತ್ತು ಏನು ಆ ವ್ಯಾಪ್ತಿಯಲ್ಲಿ 5 ಕ್ಷೇತ್ರಗಳಲ್ಲಿ ಭದ್ರವಾಗಿ ಏನು ತಳ ಊರಿರುವಂಥ ಈಗ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಓಟ್ಗೆ ಏನು ವೋಟ್ ಶೇರ್ ಮಾಡ್ಕೊಂಡಿರುವಂಥ ರೀತಿ ಮತ್ತು ಗ್ಯಾರಂಟಿಯ ಬಲ, ಸಿದ್ದರಾಮಯ್ಯ ಅಹಿಂದ ವೋಟ್ ಬ್ಯಾಂಕ್ನ ಒಂದು ಲೆಕ್ಕಾಚಾರ ಮತ್ತು DK Shivakumar ಸಂಘಟನೆ ಬಲದಿಂದ ರಾಹುಲ್ ಗಾಂಧಿ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ, ಖರ್ಗೆ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಆದರೆ ಮುನಿಯಪ್ಪ ಅವರು ಎಷ್ಟರ ಮಟ್ಟಿಗೆ ಇವರ ಹೊರತಾಗಿ ಬೇರೆ ಕ್ಯಾಂಡಿಡೇಟ್ಗಳಿಗೆ ಅಂದ್ರೆ ಹೈಕಮಾಂಡ್ ಇಂದ ಹ್ಯಾಂಡ್ ಪಿಕ್ ಮಾಡಿದಂಥ ಕ್ಯಾಂಡಿಡೇಟ್ಗಳನ್ನ ಬಿಟ್ಟು ಬೇರೆ ಯಾರಾದ್ರೂ ಅಲ್ಲಿ ಲೋಕಲಿ ಕೇಳಿದಂಥ ಸಂದರ್ಭದಲ್ಲಿ ಹೇಗೆ ರೆಸ್ಪಾಂಡ್ ಮಾಡ್ತಾರೆ ಅನ್ನೋದು ಕೂಡ ಮ್ಯಾಟರ್ ಆಗುತ್ತೆ.
ಸಪೋರ್ಟ್ ಇನ್ನು ಬಿಜೆಪಿ ಸ್ಥಿತಿ ಹೇಗಿದೆ ಅಲ್ಲಿ?
ಬಿಜೆಪಿ ಸ್ಥಿತಿ ಈಗಾಗಲೇ ಹೇಳಿದಂಗೆ ನಾರಾಯಣ ಸ್ವಾಮಿ ಅವರಿಗೆ ಬಂಪರ್ ಆಗಿತ್ತು. ಆದರೆ ಈ ಸಲ ಬಹುತೇಕ ಅವರು ಗಿವ್ ಅಪ್ ಮಾಡಿಬಿಟ್ಟಿದ್ದಾರೆ. ಮೈತ್ರಿ ಮೋದಿ ಅವರು ಹೇಳಿದ್ರೆ ಮುಗೀತು, ನಾವು ಯಾರಿಗಾದ್ರೂ ಬಿಟ್ಕೊಡ್ಲಿಕ್ಕೆ ಸಿದ್ಧ ಅಂತ ಈಗಾಗಲೇ ಸೂಚನೆಯನ್ನು ಕೊಟ್ಟು ಬಿಟ್ಟಿದ್ದಾರೆ. ಅದ್ರ ಜೊತೆಗೆ ದಳದಿಂದಲೂ ಕೂಡ ಸಮೃದ್ಧಿ ಮಂಜುನಾಥ್, ಮಲ್ಲೇಶ್ ಬಾಬು ಜೊತೆಗೆ ಮಂಜುನಾಥ್ ಪ್ರಸಾದ್ ಕೂಡ ಹೆಸರು ಇಲ್ಲ, ಬಿಜೆಪಿಯಿಂದ ಕಡೆನಾದ್ರೂ ಸರಿ ಅಥವಾ ದಳದಿಂದನಾದ್ರೂ ಸರಿ, ಬೊಮ್ಮಾಯಿ ಅವ್ರಿಗೂ ಕೂಡ ಆಪ್ತರಾಗಿದ್ರು, ದಳದಿಂದನಾದ್ರೂ ಸರಿ, ಮೈತ್ರಿ ಅಭ್ಯರ್ಥಿ ಆದ್ರೂ ಸರಿ, ಇಲ್ಲಿ BBMP ಏನೋ IAS ಅಧಿಕಾರಿ ಆಗಿದ್ರು, ಅವರು ಕೂಡ ಟ್ರೈ ಮಾಡ್ತಾ ಇರುವಂಥದ್ದು, ಅವ್ರ ಹೆಸರು ಕೂಡ ಕೇಳಿ ಬರ್ತಾ ಇದೆ.
ದಳದಿಂದ ಸರಿ.
ಬಿಜೆಪಿಗೆ ಪೂರಕವಾಗಿ ಕಾಣಿಸ್ತಾ ಇದೆ. ಅಲ್ಲೂ ಕೂಡ ಈಗ ನೋಡಿ, ಮೊನ್ನೆ ಈಗ ಏನು ಮಲಗುಂಡಿ ಶುಚಿ ಪ್ರಕರಣ ಆದಂಥ ಸಂದರ್ಭದಲ್ಲಿ ಇರ್ಬೋದು, ಅಥವಾ ಏನು ಕ್ಲಾಕ್ ಟವರ್ ವಿಚಾರಗಳಿರ್ಬೋದು, ಅಲ್ಲೂ ಕೂಡ ಪೊಲರೈಸ್ ಆಗಲಿಕ್ಕೆ ಅನುಕೂಲಕರವಾದಂಥ ವಾತಾವರಣಗಳನ್ನು ಬಿಜೆಪಿ ಅಲ್ಲಲ್ಲಿ ಹುಡುಕಿದೆ ಮತ್ತು ಹಿಂದೂ ವೋಟ್ ಬ್ಯಾಂಕನ್ನು ಕನ್ಸಾಲಿಡೇಷನ್ ಮಾಡಲಿಕ್ಕೂ ಕೂಡ ಟ್ರೈ ಮಾಡಿದೆ. ಆದರೆ ಈ ಸಲ ಅಭ್ಯರ್ಥಿ ಯಾರು ಮತ್ತು ಮೋದಿ ಅವರ ನಾಮಬಲ ಅಲ್ಲಿ ಈ ಸಲ ಯಾವ ರೀತಿ ರೀಚ್ ಆಗುತ್ತೆ versus Congress guarantee and OBC block of vote percentage ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಗುಡಿ.
ಖಂಡಿತವಾಗಿ ನಾವು ಇವತ್ತಿನ ಸಂದರ್ಭವನ್ನು ನೋಡ್ತಾ ಇದ್ರೆ ಒಂದು ಅಂತಿಮವಾಗಿ ಮತದಾರನ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನ ಯಾರು ಕೂಡ ಸ್ಪಷ್ಟವಾಗಿ ಹೇಳೋದಕ್ಕೆ ಸಾಧ್ಯ ಇಲ್ಲ, ಊಹೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬರು ತಮ್ಮದೇ ಆಗಿರ್ತಕ್ಕಂಥ ಪ್ರಯತ್ನಗಳನ್ನ ಮಾಡ್ತಿದ್ದಾರೆ. ಆ ಪ್ರಯತ್ನಗಳ ಮಧ್ಯದಲ್ಲಿ ಒಂದು ಆಕ್ಸಿಲರೇಟ್ ಸಿಗೋ ಹಾಗೆ ಬಿಜೆಪಿಗೆ ಒಂದು ಪಾಸಿಟಿವ್ ಆಗೋ ಹಾಗೆ ಕಾಂಗ್ರೆಸ್ ನಾಯಕರೇ ನಡೆದುಕೊಳ್ತಾ ಇರೋದು ಕೂಡ ಒಂದು ಅಚ್ಚರಿಯನ್ನು ಮೂಡಿಸ್ತಾ ಇರುವಂಥದ್ದು. ಇದು ಇವತ್ತಿನ ಒಂದು ವಿಶೇಷವಾಗಿರ್ತಕ್ಕಂಥ ನಾವು ನೋಡ್ತಾ ಇದ್ವಿ ಇಷ್ಟೊತ್ತವರೆಗೂ ಚುನಾವಣಾ ಚದುರಂಗದ ಚರ್ಚೆ. ನೋಡ್ತೀರಿ News18 Kannada.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.